Sir, sir,
ಯಾರಮ್ಮ ನೀನು? ಏನು ಬೇಕಾಯಿತು?
ಸರ್, ಕೆಳಗೆ ಗೇಟಲ್ಲಿ ಟುಲೆಟ್ ಬೋರ್ಡ್ ಹಾಕಿದ್ದನ್ ನೋಡ್ದೆ. ಮನೆ ಅವೈಲಬಲ್ ಆಗಿದ್ಯಾ ಸರ್?
ಹಾಂ, ಇದೆಯಮ್ಮ. ಅದಿರಲಿ, ನೀವೆಷ್ಟು ಜನ? ಸಿಂಗಲಾ ಇಲ್ಲ ಫ್ಯಾಮಿಲಿನಾ?
ಫ್ಯಾಮ್ಲಿ ನಂದಿಲ್ಲಿಲ್ಲ ಸರ್, ಈಗ ಸಿಂಗಲಾಗೇ ಇದೀನಿ.
ಹ್ಞೂ, ಸಿಂಗಲಾ?
ಹೌದು ಸರ್, ನಮ್ದು ಚಿಕ್ಮಂಗ್ಳೂರು. ಸಿಟಿನಲ್ಲಿ ಯಾವ್ದಾದ್ರೂ ಕೆಲ್ಸ ಹುಡ್ಕಣ ಅಂತ ಬಂದೆ. ಒಂದೊಂದ್ಸಲನೂ ಅಲ್ಲಿಂದ ಇಲ್ಲಿ ಬರಕ್ಕಾಗ್ತಿಲ್ಲ. ಅದಕ್ಕೆ ಇಲ್ಲೇ ಇದ್ದು ಟ್ರೈ ಮಾಡಣ ಅಂತ ಇದೀನಿ.
ಹೌದಾ?
ಹೌದು ಸರ್.
ನಾನು ಕೂಡ ನಿಮ್ಮ ಥರ ಮ್ಯಾರೇಜ್ ಆಗದೆ ಇರೋ ಸಿಂಗಲ್ ಹುಡುಗಿರಿಗೇ ರೂಮ್ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಓಹೋ.
ಆದರೆ ನಿಮಗೆ ಜಾಬ್ ಬೇರೆ ಇಲ್ಲ ಅಂತ ಹೇಳ್ತಿದ್ದೀರಾ. ರೆಂಟ್ನ ಕರೆಕ್ಟಾಗಿ ಕೊಟ್ಬಿಡ್ತೀರಾ?
ಆಂ, ರೆಂಟ್ ಕೊಡೋದ್ರಲ್ಲಿ ಏನ್ ತೊಂದ್ರೆ ಇಲ್ಲ ಸರ್. ಕರೆಕ್ಟ್ ಡೇಟಲ್ಲಿ ರೆಂಟ್ ನಿಮಿಗ್ ಕೊಟ್ಬಿಡ್ತೀನಿ ಸರ್.
ಹ್ಞೂ
ರೂಮ್ ನೋಡ್ಬೋದಾ ಸರ್?
ಹ್ಞೂ ಸರಿ, ಬನ್ನಿ, ರೂಮ್ ತೋರಿಸ್ತೀನಿ. ಬನ್ನಿಮ್ಮ,
ಹ್ಮ್.
ಒಳಗೆ ಬನ್ನಿಮ್ಮ.
ಹ್ಮ್.
ಹ್ಞೂ, ಇದೇನಮ್ಮ ರೂಮು? ಇಷ್ಟ ಆಯ್ತಾ?
ಏನ್ ಸರ್ ಇದು, ರೂಮ್ ಇಷ್ಟು ರಿಚ್ಚಾಗಿದೆ! ರೆಂಟ್ ಎಷ್ಟು ಸರ್?
ಸೆವೆನ್ ತೌಸಂಡೇನಮ್ಮ?
<gasps> ಏನು ಸೆವೆನ್ ತೌಸಂಡಾ? ಸರ್, ಇದ್ ತುಂಬಾ ಜಾಸ್ತಿ ಸರ್.
ಜಾಸ್ತಿ ಇಲ್ಲಮ್ಮ. ಈ ರೀತಿಯಾದ ರೂಮ್ಗೆ ಈ ಏರಿಯಾನಲ್ಲಿ ಹತ್ತು ಸಾವಿರವರೆಗೂ ರೆಂಟ್ ತಗೋತಾರಮ್ಮ. ನಮ್ಮ ರೂಮಲ್ಲಿ ಬೆಡ್ ಇದೆ, ಎ ಸಿ ಇದೆ, ಟಿ ವಿ ಬೇರೆ ಇದೆ, ಎಲ್ಲ ವಸ್ತುಗಳು ಇದೆಯಲ್ಲಮ್ಮ.
ಸರ್, ನನಗ್ ಏ.ಸಿ. ರೂಮಲ್ಲಿದ್ದು ಅಭ್ಯಾಸ ಇಲ್ಲ ಸರ್.
ಏನಮ್ಮ, ಎ ಸಿ ಬೇಡ ಅಂದರೆ ಯೂಸ್ ಮಾಡಬೇಡಮ್ಮ. ದೊಡ್ಡ ರೂಮು, ಹೊಸ ಬಿಲ್ಡಿಂಗ್ ಬೇರೆ, ಅದರಿಂದನೇ ರೆಂಟ್ ಇಷ್ಟು ಹೇಳ್ತಾ ಇದ್ದೀನಮ್ಮ.
ಸರ್, ಪ್ಲೀಸ್ ಸರ್, ಸ್ವಲ್ಪ ಕಡ್ಮೆ ಮಾಡ್ಕೊಳಿ ಸರ್.
ಸರಿ, ಇಷ್ಟೊಂದು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರೋದ್ರಿಂದ ಆರು ಸಾವಿರ ರೂಪಾಯಿ ಕೊಡು.
ಸರ್, ನನಗ್ ಫೈವ್ ತೌಸಂಡಿಗ್ ಕೊಡ್ರಿ ಸರ್, ಪ್ಲೀಸ್ ಸರ್, ಪ್ಲೀಸ್.
ಏನಮ್ಮ, ಈ ರೀತಿಯಾದ ರೂಮು ಇಲ್ಲಿ ಹತ್ತು ಸಾವಿರ ರೂಪಾಯಿ ಕಡಿಮೆ ಸಿಗೋದಿಲ್ಲ. ನೀನೇನು ಐದು ಸಾವಿರ ರೂಪಾಯಿ ಕೇಳ್ತಾ ಇದೀಯಾ?
ಹಾಗಿಲ್ಲ ಸರ್, ನಂಗಿನ್ನೂ ಜಾಬ್ ಸಿಗ್ಲಿಲ್ವಲ್ಲ.
ಸರಿ, ಹಾಗಾದರೆ ಒಂದು ಮಾಡೋಣ, ನಿನಗೆ ಜಾಬ್ ಸಿಗೋ ತನಕ ಐದು ಸಾವಿರ ರೂಪಾಯಿ ಕೊಡು.
ಹ್ಮ್.
ಒನ್ಸ್ ನಿನಗೆ ಜಾಬ್ ಸಿಕ್ಕಿದ ತಕ್ಷಣ ಆರು ಸಾವಿರ ರೂಪಾಯಿ ಕೊಟ್ಬಿಡು, ಓಕೆನಾ?
ಹ್ಮ್. Okay sir, thank you.
<laughs> ಹ್ಞೂ,
ಸರ್, ಅಡ್ವಾನ್ಸ್ ಎಷ್ಟು?
ಟೂ ಮಂತ್ಸ್ ರೆಂಟು ಹತ್ತು ಸಾವಿರ ರೂಪಾಯಿ ಕೊಟ್ಬಿಡಿ.
ಓಕೆ ಸರ್, ಇಲ್ಲಿ ಎ ಟಿ ಎಂ ಎಲ್ಲಿದೆ?
ಎ ಟಿ ಎಮ್ ಕೆಳಗಡೆನೇ ಇದೆಯಮ್ಮ.
ಓ ಹೌದಾ, ಓಕೆ. ನಾನ್ ಹೋಗ್ ಹಣ ಡ್ರಾ ಮಾಡ್ಕೊಂಬರ್ತೀನಿ.
ಹಾಂ ಸರಿ, ನೀವು ಹೋಗಿ ಹಣನ ಡ್ರಾ ಮಾಡ್ಕೊಂಡು ಬನ್ನಿ.
ಹ್ಮ್.
ಅಷ್ಟರಲ್ಲಿ ನಾನು ಅಗ್ರಿಮೆಂಟೆಲ್ಲ ರೆಡಿ ಮಾಡಿಬಿಡ್ತೀನಿ, ಓಕೆನಾ?
ಓಕೆ ಸರ್, ಓಕೆ.
ಹ್ಞೂ, ಬನ್ನಿ.
ಹ್ಮ್. ಓಕೆ ಸರ್, ನಾನ್ ಕೆಳಗೋಗಿ ದುಡ್ಡು ಡ್ರಾ ಮಾಡ್ಕೊಂಬರ್ತೀನಿ.
ಹಾಂ ಸರಿಮಾ, ಒಂದು ನಿಮಿಷ ವೆಯ್ಟ್ ಮಾಡು, ಬಂದ್ಬಿಡ್ತೀನಿ.
Okay sir.
ಓಕೆಮ್ಮ, ನಿಮ್ಮ ಡೀಟೇಲ್ಸ್ ಎಲ್ಲ ಈ ಪೇಪರಲ್ಲಿ ಬರ್ಕೊಟ್ಬಿಡಿ.
ಹ್ಮ್, okay sir. ಹ್ಮ್.
ಹಾಂ, ಓಕೆ. ನೀವು ಹಣನ ವಿತ್ಡ್ರಾ ಮಾಡಿಕೊಂಡು ಎಷ್ಟೊತ್ತಿಗೆ ತಿರುಗಿ ಬರ್ತೀರಾ?
ಒಂದ್ ಒನ್ ಅವರಲ್ಲಿ ಬರ್ತೀನಿ ಸರ್.
ಓ ಹಂಗಾ, ಸರಿ. ಅಷ್ಟರಲ್ಲಿ ನಾನು ಮನೆ ಅಗ್ರಿಮೆಂಟ್ ಪೇಪರೆಲ್ಲ ರೆಡಿ ಮಾಡಿಟ್ಬಿಡ್ತೀನಿ, ನೀವು ಸ್ವಲ್ಪ ಬೇಗ ಬಂದುಬಿಡಿ.
ಹ್ಮ್, ಓಕೆ ಸರ್. ಹಾಂ, ಓಕೆ.
ಹ್ಞೂ, ಬಾಯ್.
Bye sir. Sir? Sir!
ಹ್ಞೂ, ಬಂದುಬಿಟ್ರಾ? ಬನ್ನಿ, ಒಳಗೆ ಬನ್ನಿ.
ಹ್ಮ್.
ಹ್ಞೂ, ನೀವು ಇಲ್ಲಿ ಕುತ್ಕೊಳ್ಳಿ, ನಾನು ಒಳಗೆ ಹೋಗಿ ಅಗ್ರಿಮೆಂಟ್ ಪೇಪರೆಲ್ಲ ತೊಗೊಂಡು ಬಂದ್ಬಿಡ್ತೀನಿ.
Okay sir.
ಹ್ಞೂ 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 ತಗೊಳ್ಳಿ ಅಮ್ಮ ರೆಂಟಲ್ ಅಗ್ರಿಮೆಂಟು. ಒಂದ್ಸಲ ಎಲ್ಲ ಚೆನ್ನಾಗಿ ಓದ್ಬಿಟ್ಟು ಆಮೇಲೆ ಸೈನ್ ಹಾಕಿ, ಓಕೆನಾ?
Okay sir. ತಗೊಳ್ಳಿ ಸರ್.
ಹ್ಞೂ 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 ಪರವಾಗಿಲ್ಲಮ್ಮ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ.
ಅಯ್ಯೋ ಸರ್, ಎಣ್ಸಿ ನೋಡ್ಕೊಳ್ಳಿ. Thank you sir.
ತಗೊಳ್ಳಿ ಅಮ್ಮ ಕೀಸ್.
ಆ, thank you sir.
ಆಮೇಲೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಮ್ಮ.
ಹ್ಮ್.
ಇನ್ನು ಮುಂದೆ ಈ ಮನೆ ಇದೆಯಲ್ಲ, ಇದು ನಂದಲ್ಲ, ನಿನ್ನ ಮನೆ ಅಂತ ತಿಳ್ಕೊ. ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಭದ್ರವಾಗಿ ನೋಡ್ಕೊ. ಹ್ಞೂ, ಸರಿನಾ?
ಹ್ಮ್.
ಆಮೇಲೆ ಇನ್ನೊಂದು ಕಂಡೀಷನ್ ಹೇಳೋದಕ್ಕೆ ಮರ್ತ್ಬಿಟ್ಟೆ. ನೀನು ಇಲ್ಲಿರೋ ತನಕ ಬಾಯ್ ಫ್ರೆಂಡು ಅದು ಇದು ಅಂತ ಅಲ್ಲಿ ಯಾರೂ ಬರಬಾರ್ದು.
ಏನ್ ಸರ್ ಅದು? ಹ್ಮ್ ಹ್ಮ್.
ಹುಡುಗಿರು ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಆದರೆ ಗಂಡಸರು ಬರಬಾರ್ದು.
ಹ್ಮ್ ಹ್ಮ್. ಹಾಂ?
ಈ ಮನೆಗೆ ಗಂಡಸರು ಬರಬಾರ್ದು ಅಂತ ಹೇಳಿದ್ದು ನಿನ್ನ ಫ್ರೆಂಡ್ಸ್ಗಳಿಗೆ ಮಾತ್ರ ಅಲ್ಲ, ನಿನ್ನ ಫಾದರು, ಬ್ರದರು, ನಿನ್ನ ಅಂಕಲು ಯಾರಾಗಿದ್ರೂ ಸರಿ, ಗಂಡಸರು ನೆರಳೇ ಇಲ್ಲಿ ಬೀಳಬಾರ್ದು.
ಮತ್ತೆ? ಅಯ್ಯೋ ಸರ್, ನನ್ನ ನೋಡಕ್ಕೆ ಹುಡ್ಗಿಯರೇ ಬರಲ್ಲ, ಇದ್ರಲ್ಲಿ ಹುಡುಗ್ರು ಹೆಂಗ್ ಸರ್ ಬರ್ತಾರೆ?
ಇಲ್ಲಮ್ಮ, ಹುಡುಗಿರು ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಎಷ್ಟು ದಿವಸ ಬೇಕಾದ್ರೂ ಇರ್ಬೋದು, ಆದರೆ ಗಂಡಸರು ಮಾತ್ರ ಇಲ್ಲಿ ಬರಬಾರ್ದು.
ಏನಿವ್ರು ಈ ಥರ ಮಾತಾಡ್ತಾ ಇದಾರೆ? ಆಂ, ಓಕೆ ಸರ್.
ಸರಿ, ಅದೆಲ್ಲ ಇರಲಿ, ಮನೆಗೆ ಯಾವಾಗಮ್ಮ ಬರ್ತೀರಾ?
ಹ್ಮ್. ನಾಳೆ ಬಂದ್ಬಿಡ್ತೀನಿ ಸರ್.
ಹ್ಞೂ, ಓಕೆ,
ಹ್ಮ್.
ಸರಿ, ನಾಳೆ ನೋಡೋಣಮ್ಮ.
ಹಾಂ, ಆಯ್ತು ಸರ್. ಹ್ಮ್. ಅಮ್ಮ.
ಹ್ಮ್. ಹೂ. ಅಯ್ಯೋ ದೇವ್ರೇ! ಏನ್ ಬಿಸ್ಲು! ಅಯ್ಯಯ್ಯೋ! ಇಂಟರ್ವ್ಯೂಗ್ ಟೈಮಾಗೋಯ್ತು, ಬೇಗ ಹೊರಡ್ಬೇಕು. ಹೂಂ. ಅಯ್ಯಯ್ಯೋ! ಏನಿದು ನೀರ್ ಬರ್ತಾ ಇಲ್ಲ? ನನಗ್ ಇಂಟರ್ವ್ಯೂಗ್ ಬೇರೆ ಟೈಮಾಗೋಯ್ತು. ಏನಿದು? ಹ್ಮ್. ಏನಿವ್ರು ಫೋನೇ ಎತ್ತುತ್ತಾ ಇಲ್ಲ? ಹ್ಮ್. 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 ಇನ್ ಕೆಳಗೋಗೇ ಹೇಳ್ಬೇಕಾ? ಸರ್! ಸರ್!
ಏನಮ್ಮ,
ಸರ್, ಬಾತ್ರೂಮಲ್ಲ್ ನೀರ್ ಬರ್ತಾ ಇಲ್ಲ ಸರ್. ನನಗ್ ಟೈಮಾಯ್ತು, ಇಂಟರ್ವ್ಯೂಗ್ ಹೋಗ್ಬೇಕು. ಸ್ವಲ್ಪ ಮೋಟ್ರ್ ಹಾಕ್ತೀರಾ?
ಏನೂ ನೀರು ಬರಲಿಲ್ವಾ?
ಹ್ಮ್.
ನಿನ್ನೆ ತಾನೇ ಮೋಟ್ರ್ ಹಾಕಿ ಟ್ಯಾಂಕ್ನ ಫುಲ್ ಮಾಡಿಟ್ಟಿದ್ದೀನಿ.
ನೀರ್ ಬರ್ತಾ ಇಲ್ಲ ಸರ್.
ಸರಿ ಸರಿ, ನೀವು ಹೋಗಮ್ಮ, ನಾನು ಮೋಟ್ರ್ ಆನ್ ಮಾಡ್ತೀನಿ, ಎರಡು ನಿಮಿಷದಲ್ಲಿ ನೀರು ಬಂದ್ಬಿಡುತ್ತೆ.
ಹ್ಮ್. Okay sir.
ಹಾಂ ಸರಿ ಅಮ್ಮ.
ಹ್ಮ್.
ಹುಡುಗಿ ಸುಮ್ಮನೆ ಹೀರೋಯಿನ್ ಥರ ಸಖತ್ತಾಗಿದ್ದಾಳಲ್ಲ, ಹೆಂಗೆ ಇವಳು ನನ್ನ ದಾರಿ ಕರ್ಕೊಂಡು ಬರೋದು? ಹ್ಞೂ, ಟ್ರೈ ಮಾಡೋಣ.
ಹೂ. ಹ್ಮ್. ಛೆ! ಸರ್ ನೀವಾ?
ಒಳಗೆ ಬರ್ಬೋದಾ?
ಅಯ್ಯೋ ಸರ್, ಇದು ನಿಮ್ಮನೆ. ನೀವ್ ಯಾವಾಗ್ ಬೇಕಾದ್ರೂ ಬರ್ಬೋದು.
ಹಾಂ. ಏನಮ್ಮ, ಮನೆ ಹೆಂಗಿದೆ, ನಿನ್ಗಿಷ್ಟ ಆಯ್ತಾ?
ಆಂ, ತುಂಬಾ ಇಷ್ಟ ಆಯ್ತು ಸರ್. ಇರಿ ಸರ್, ಚೇರ್ ತಗೊಂಬರ್ತೀನಿ. ಕೂತ್ಕೊಳಿ ಸರ್.
ಹ್ಞೂ, thanks.
ಹೇಳಿ ಸರ್.
ಏನೂ ಇಲ್ಲ, ಸುಮ್ಮನೆ ಹಾಗೇ ಬಂದೆ. ಏನಮ್ಮ, ಫಸ್ಟ್ ಟೈಮ್ ನಿನ್ನ ರೂಮಿಗೆ ಬಂದಿದ್ದೀನಿ, ನನಗೆ ಕಾಫಿ ಟೀ ಎಲ್ಲ ಏನೂ ಕೊಡಲ್ವಾ?
ಅಯ್ಯೋ ಸಾರಿ ಸರ್, ನನ್ಹತ್ರ ಸ್ಟವ್ವೇ ಇಲ್ಲ ಸರ್. ಇನ್ನಷ್ಟೇ ತಗೋಬೇಕು.
ಹಂಗ? ಹಾಗಂದ್ರೆ ಊಟ ಎಲ್ಲ?
ಹೋಟೆಲ್ನಲ್ಲೇ ಸರ್. ಹೊರಗ್ಹೋದಾವಾಗ ಹೋಟೆಲ್ನಿಂದ ತಗೊಂಬಂದು ತಿಂದ್ಬಿಡ್ತೀನಿ.
ಅಯ್ಯಯ್ಯೋ, ಈ ರೀತಿ ಆಚೆ ತಿಂದರೆ ನಿನಗೆ ಮೈಗೇನಾದ್ರೂ ಆಗ್ಬಿಡುತ್ತಲ್ಲ.
ಏನ್ಮಾಡೋದು ಸರ್, ಇನ್ನೂ ಕೆಲ್ಸ ಸಿಗ್ದೇ ಇರೋದ್ರಿಂದ ಫಿನಾನ್ಷಿಯಲಾಗಿ ಸ್ವಲ್ಪ ಕಷ್ಟ್ವಾಗಿದೆ.
ಹೌದಾ? ನೀನು ಇವತ್ತು ಇಂಟ್ರಿಗೆ ಹೋಗ್ತೀನಿ ಅಂತ ಹೇಳ್ದಲ್ಲ, ಏನಾಯಿತು?
ಇಲ್ಲ ಸರ್, ಸೆಲೆಕ್ಟ್ ಆಗಿಲ್ಲ.
ಹಂಗ? ಅಯ್ಯಯ್ಯೋ, ಸರಿ ಬಿಡು, ನೀನು ಚಿಂತೆ ಪಡಬೇಡ, ನೀನು ರಿಲ್ಯಾಕ್ಸಾಗಿ ಟ್ರೈ ಮಾಡು, ನಿನಗೆ ಡೆಫಿನೆಟಾಗಿ ಜಾಬ್ ಸಿಗುತ್ತೆ.
ಹ್ಮ್.
ನನ್ನ ರೆಂಟ್ ಬಗ್ಗೆ ಎಲ್ಲ ಚಿಂತೆ ಪಡಬೇಡ, ಇದು ನಿನ್ನ ಮನೆ ಥರ, ಓಕೆನಾ?
ಹ್ಮ್.
ಚಿಂತೆ ಪಡ್ದಿರಾ ಇರು, ಎಲ್ಲ ನಿನ್ಗೆ ಒಳ್ಳೇದಾಗೆ ನಡೆಯುತ್ತೆ.
Thank you sir. ನಿಮ್ ಥರ ಒಂದ್ ಹೌಸ್ ಓನರ್ ಸಿಗಕ್ಕೆ ನಾನ್ ಎಷ್ಟ್ ಪುಣ್ಯ ಮಾಡಿದ್ನೋ ಏನೋ.
ಇದ್ರಲ್ಲಿ ಏನಮ್ಮ ಇದೆ, ನೀನು ನನ್ನ ಹೌಸ್ ಓನರಾಗಿ ನೋಡ್ಬೇಡ, ಒಂದು ಒಳ್ಳೆ ಫ್ರೆಂಡಾಗಿ ನೋಡು, ಓಕೆನಾ?
Okay sir.
ಆಮೇಲೆ ಇನ್ನೊಂದು ವಿಷಯ ಅಮ್ಮ, ನಿನಗೆ ಯಾವಾಗಾದರೂ ಏಂತಕ್ಕಾದರೂ ದುಡ್ಡು ಅವಸರವಾಗಬೇಕಂದ್ರೆ ನನ್ನ ಹತ್ರ ಕೇಳು, ನಾನು ಕೊಡ್ತೀನಿ.
ಪರ್ವಾಗಿಲ್ಲ ಸರ್, ನಿಮಗ್ಯಾಕ್ ಕಷ್ಟ?
ಅದಲ್ಲಮ್ಮ, ಈ ಸಿಟಿನಲ್ಲಿ ಒಂದು ಜಾಬ್ ಇಲ್ಲದೆ ಬದುಕೋದು ಎಷ್ಟು ಕಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ
ಏನ್ ಸರ್ ಇದು?
ತಗೊಳಮ್ಮ, ನೀನು ನನಗೆ ಅಡ್ವಾನ್ಸ ಕೊಟ್ಟಲ್ಲ, ಆ ದುಡ್ಡೇಮ್ಮ ಇದು, ತಗೋ.
ಏನಾಯ್ತು ಸರ್? ಯಾಕಿದನ್ನ ವಾಪಸ್ ಕೊಡ್ತಾ ಇದೀರ?
ಅದೇನೂ ಇಲ್ಲ, ನಿನಗೆ ಇಲ್ಲಿವರೆಗೂ ಜಾಬ್ ಬೇರೆ ಸಿಕ್ಕಿಲ್ಲ, ಅದರಿಂದನೇ ಖರ್ಚು ಕೊಡ್ತಾ ಇದ್ದೀನಿ. ನಿನಗೇನಾದ್ರೂ ಅವಸರ ಅಂದರೆ ಇದನ್ನು ಯೂಸ್ ಮಾಡ್ಕೋ. ನಿನಗೊಂದು ಒಳ್ಳೆ ಜಾಬ್ ಸಿಕ್ಕಿದ್ಮೇಲೆ ಈ ದುಡ್ಡನ್ನ ನನಗೆ ತಿರ್ಗಿ ಕೊಟ್ಬಿಡು. ಆವಾಗ ಕೂಡ ರೆಂಟ್ ಮಾತ್ರ ಕೊಟ್ರೇ ಸಾಕು, ಈ ಅಡ್ವಾನ್ಸ್ ಎಲ್ಲ ಕೊಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಸರಿನಾ?
Okay sir, thank you so much sir.
ಸರಿ, ನಾಳೆ ನೀನು ಫ್ರೀನಾ?
ಆಂ, ಫ್ರೀನೇ ಸರ್. ಏನಾಯ್ತು ಸರ್?
ನಾಳೆ ಸ್ವಲ್ಪ ನನ್ನ ಮನೆಗೆ ಬರೋಕ್ಕಾಗುತ್ತಾ?
ಮನೆಗಾ? ಯಾಕೆ ಸರ್?
ನಾಳೆ ನಿನಗೆ ಗ್ರ್ಯಾಂಡಾಗಿ ಒಂದು ಪಾರ್ಟಿ ಕೊಡಬೇಕು ಅಂತ ಇದ್ದೀನಿ.
ಏನ್ ಸರ್, ಏನಾದ್ರೂ ಸ್ಪೆಷಲಾ?
ಸ್ಪೆಷಲೆಲ್ಲ ಏನೂ ಇಲ್ಲ, ನೀನು ನನ್ನ ಮನೆಗೆ ಬಂದಿದ್ಯಲ್ಲ ಅದಕ್ಕೇನೆ. ಇನ್ನೂ ಹೇಳ್ಬೇಕಂದ್ರೆ ಈ ಪಾರ್ಟಿ ನೀನೇ ನನಗೆ ಕೊಡಬೇಕು. ಆದರೆ ಇಲ್ಲಿವರೆಗೂ ನಿನಗೆ ಜಾಬ್ ಬೇರೆ ಸಿಕ್ಕಿಲ್ವಲ್ಲ, ಅದರಿಂದ ನಾನು ನಿನ್ಗೆ ಕೊಡ್ತಾ ಇದ್ದೀನಿ. ನಾಳೆಗೆ ನೀನು ಖಂಡಿತವಾಗಿ ಬರ್ತೀಯಲ್ಲ?
ಖಂಡಿತ ಬರ್ತೀನಿ ಸರ್.
ಸರಿ, ನಾನು ಹಾಗಾದರೆ ಹೊರಡ್ತೀನಿ, ನಾಳೆ ನೋಡೋಣ.
Okay sir.
ನಾಳೆ ನಿನಗೆ ಸ್ಪೆಷಲಾಗಿ ಒಂದು ಕೊಡೋಣ ಅಂತಿದ್ದೀನಿ.
ಏನ್ ಸರ್ ಅದು?
ನೀನು ಬಾ, ಅಲ್ಲಿ ಬಂದಮೇಲೆ ನೀನೇ ತಿಳ್ಕೊತೀಯ.
Okay sir.
ಸರಿ, ಓಡ್ ಬರ್ತೀನಿ, ಬಾಯ್.
ಆಂ, ಬಾಯ್ ಸರ್.
ಓ, ನೀವಾ? ಕರೆಕ್ಟ್ ಟೈಮ್ ಬಂದ್ಬಿಟ್ರಿ, ಒಳಗೆ ಬನ್ನಿ.
<laughs> ಹ್ಮ್. ಏನ್ ಸರ್, ಅರೇಂಜ್‌ಮೆಂಟೆಲ್ಲ ಸಖತ್ತಾಗಿದೆ!
ಕೆಲಸದವರು ಅಡುಗೆ ಎಲ್ಲ ಮಾಡಿಟ್ಬಿಟ್ರು, ನಾನು ಅದನ್ನು ನಾವು ತಿನ್ನೋದಕ್ಕೋಸ್ಕರ ಅರೇಂಜ್ ಮಾಡ್ತಿದ್ದೆ.
ಓಹೋ. ಸರ್, ನಾನ್ ನಿಮ್ಮನ್ನೊಂದ್ ಕೇಳ್ಬೇಕಂತ ಇದ್ದೆ, ಈಗ್ ಕೇಳ್ಲಾ?
ಅಯ್ಯೋ, ನೀವು ನನ್ನ ಹತ್ರ ಏನು ಬೇಕಾದ್ರೆ ಕೇಳ್ಬೋದು, ಕೇಳಿ. ಹಣ ಏನಾದರೂ ಬೇಕಾಗಿತ್ತಾ?
ಆಂ, ಅದೆಲ್ಲ ಏನಿಲ್ಲ ಸರ್. ಬಂದಾಗ್ಲಿಂದ್ ನೋಡ್ತಾ ಇದೀನಿ, ನೀವಿಲ್ಲೊಬ್ರೇ ಇದೀರ.
ನಿಮ್ ಅಪ್ಪ ಅಮ್ಮ, ನಿಮ್ ವೈಫು ಯಾರೂನು ಇಲ್ಲಿಲ್ವಾ?
<laughs>
ಯಾಕ್ ಸರ್ ನಗಾಡ್ತೀರ? ನಾನ್ ಸುಮ್ನೆ ಕೇಳ್ದೆ ಅಷ್ಟೇ.
ಅದೇನೂ ಇಲ್ಲ, ನನಗಿನ್ನೂ ಮದುವೆನೇ ಆಗಿಲ್ಲ.
ಹೌದಾ! ಇನ್ನೂ ಮದ್ವೆ ಆಗಿಲ್ವಾ? ನಾನ್ ನಿಮಿಗೆ ಮದ್ವೆ ಆಗಿರತ್ತೆ ಅನ್ಕೊಂಡೆ ಸರ್.
ಏನ್ರಿ, ನಾನು ನೋಡಿದ್ರೆ ಅಷ್ಟೊಂದು ವಯಸ್ಸಾಗಿರೋ ಥರ ಕಾಣಿಸ್ತಾ ಇದ್ದೀನಾ?
ಅಯ್ಯೋ ಅದೇನಿಲ್ಲ ಸರ್, ನಾನ್ ಸುಮ್ನೆ ಹೇಳ್ದೆ ಅಷ್ಟೇ.
ನನ್ನ ಪೇರೆಂಟ್ಸ್ ಎಲ್ಲ ಸತ್ತೋಗ್ಬಿಟ್ರು, ನಾನಿಲ್ಲಿ ಒಂಟಿಯಾಗೇ ಇದ್ದೀನಿ.
ಹೌದಾ?
ಸರಿ, ನಾವು ಹೋಗಿ ಊಟ ಮಾಡೋಣವಾ?
ಹ್ಮ್, ಓಕೆ ಸರ್.
ಹ್ಞೂ, ಬನ್ನಿ.
ನಿಮ್ಮನೆ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ, ಹಂಗಾ? ನಿಮ್ಗಿಷ್ಟ ಆಗಿದೆಯಾ?
ಹ್ಮ್.
ನನಗೆ ಈ ಸಿಟಿನಲ್ಲಿ ಈ ರೀತಿ ನಾಲ್ಕೈದು ಮನೆಗಳಿವೆ. ಅದು ಮಾತ್ರ ಅಲ್ಲ, ಸೌದಿನಲ್ಲಿ ನನಗೆ ನಾಲ್ಕು ಎಣ್ಣೆ ಬಾವಿಗಳಿವೆ.
ಹ್ಮ್. ಹ್ಮ್, ಏನ್ ಸರ್ ನೀವ್ ಹೇಳೋದೆಲ್ಲ ನಿಜನಾ?
ಅದು ಮಾತ್ರ ಅಲ್ಲ, ಒಂದು ಶಿಪ್ಪು ಕೂಡ ಇದೆ.
ಹಾಗಾದ್ರೆ ನೀವು ತುಂಬಾ ರಿಚ್ ಅನ್ಸತ್ತೆ?
ಅದರಲ್ಲೇನ್ರಿ ನಿಮ್ಗೆ ಡೌಟು? ಈ ಒಂದು ಮನೆ ಐದು ಕೋಟಿ ಮೇಲೆ ಹೋಗುತ್ತೆ ಗೊತ್ತಾ?
ಹ್ಮ್! ಹಾಗಾದ್ರೆ ನೀವು ತುಂಬಾ ರಿಚ್ಚೇ ಸರ್.
ಹ್ಞೂ ಸರಿ, ನೀವು ಊಟ ಮಾಡಿ. ಹ್ಞೂ, ಇದನ್ನ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಹ್ಮ್.
ಊಟ ಚೆನ್ನಾಗಿದೆಯಾ?
ಸಖತ್ತಾಗಿದೆ ಸರ್.
ಹ್ಞೂ ಸರಿ ಸರಿ, ಸಂಕೋಚ ಪಡದೆ ಊಟ ಮಾಡಿ, ಆಮೇಲೆ ಮಾತಾಡೋಣ.
Okay sir.
ಹ್ಞೂ ಹಾಂ ಹ್ಞೂ ಕೂತ್ಕೊಳ್ಳಿ.
ಹ್ಮ್.
ಆಮೇಲೆ ಇವತ್ತೇನು ಪ್ಲ್ಯಾನು?
ಏನೂ ಇಲ್ಲ ಸರ್, ಹೊಟ್ಟೆ ತುಂಬಾ ತಿಂದಾಯ್ತಲ, ನೇರ್ವಾಗ್ ಹೋಗ್ ಮಲ್ಕೋಬೇಕಷ್ಟೇ.
ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕ್ರಿ.
ಏನದು?
ಇನ್ನು ಮುಂದೆ ನೀವು ನನಗೆ ರೆಂಟ್ ಕೊಡ್ಬೇಕಾರೋ ಅವಶ್ಯಕತೆ ಇಲ್ಲ.
ಯಾಕೆ ಸರ್?
ಯಾಕಂದರೆ ನಿಮಗಿನ್ನೂ ಜಾಬ್ ಸಿಕ್ಕಲಿಲ್ವಲ್ಲ, ಪಾಪ ತುಂಬ ಕಷ್ಟಪಡ್ತಿದ್ದೀರಾ, ಅದರಿಂದನೇ ರೆಂಟ್ ಬೇಡ ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ ಪರ್ವಾಗಿಲ್ಲ ಸರ್, ನಾನ್ ಹೇಗಾದ್ರೂ ಮ್ಯಾನೇಜ್ ಮಾಡ್ಕೊತೀನಿ.
ಹ್ಞೂ ಹೌದು, ನಿಮ್ಮ ಹತ್ರ ಒಂದು ವಿಷಯ ಕೇಳಲಾ?
ಏನ್ ಸರ್ ಅದು?
ನೀವು ನನ್ನ ಆಫೀಸಲ್ಲಿ ಜಾಯಿನ್ ಮಾಡ್ಕೋತೀರಾ?
ಆಫೀಸಾ? ಎಲ್ಲಿದೆ ಸರ್?
ಇಲ್ಲೇನೆ, ಹತ್ರನೇ. ಅಲ್ಲಿ ತುಂಬ ಜನ ಕೆಲಸ ಮಾಡ್ತಾಯಿದ್ದಾರೆ. ನನಗಿವಾಗ ಸದ್ಯಕ್ಕೆ ಒಂದು ಪರ್ಸ್ನಲ್ ಸೆಕ್ರೆಟ್ರಿ ಮಾತ್ರ ಬೇಕಾಗಿತ್ತು. ನೀವು ಜಾಯಿನ್ ಮಾಡ್ಕೋತೀರಾ?
ಸರ್, ನನಗೇಂತ ಒಂದು ಕೆಲ್ಸ ಇಲ್ದೇ ತುಂಬಾ ಕಷ್ಟಪಡ್ತಾ ಇದ್ದೆ. ಈ ಟೈಮಲ್ಲಿ ನೀವು ಕೆಲ್ಸ ಕೊಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಾ?
ಓಕೆ, ಹಾಗಾದರೆ ಈ ಜಾಬ್ ನಿನಗೆ ಓಕೆ ತಾನೇ?
ನನಗ್ ಓಕೆ ಸರ್.
ನಿನಗೆಷ್ಟು ಸ್ಯಾಲ್ರಿ ಬೇಕು ಅಂದ್ಕೊಂಡಿದ್ಯಾ?
ನೀವೆಷ್ಟ್ ಕೊಡಣ ಅಂತ ಅಂದ್ಕೊಂಡಿದೀರ?
ಮೊದಲು ನಿನಗೆ ಎಷ್ಟು ಬೇಕು ಅಂತ ನೀನು ಕರೆಕ್ಟಾಗಿ ಹೇಳು.
ನಾನೊಂದು ಟ್ವೆಂಟಿ ಕೆ ಎಕ್ಸ್‌ಪೆಕ್ಟ್ ಮಾಡ್ತಾ ಇದೀನಿ ಸರ್. ನಾನಿವಾಗ ಹೋಗೋ ಇಂಟರ್ವ್ಯೂನಲ್ಲೆಲ್ಲ ಅದನ್ನೇ ಕೇಳ್ತಾ ಇದೀನಿ ಸರ್.
ಸರಿ, ನಾನು ನಿನಗೆ ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ.
<gasps> ಏನಂದ್ರಿ?! ಫಿಫ್ಟಿ ತೌಸಂಡಾ?
ಹ್ಞೂ ಹೌದು, ನಿನಗೆ ಅದು ಮಾತ್ರ ಅಲ್ಲದೆ P F, E S I, travelling allowance ಎಲ್ಲನೂ ಕೊಡ್ತೀನಿ.
ತುಂಬಾ thanks sir.
Okay, ಆದರೆ ಅದಕ್ಕೆ ಬದಲಾಗಿ ನೀನು ನನಗೊಂದು ಮಾಡ್ತೀಯಾ?
ಏನ್ ಹೇಳಿ ಸರ್, ನೀವು ನನಗ್ ಫಿಫ್ಟಿ ತೌಸಂಡ್ ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದೀರಿ. ನೀವ್ ಕೇಳಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ, ಹೇಳಿ ಸರ್.
ಅದು
ಏನಂತ ಹೇಳಿ ಸರ್. ಹೇಳಿ ಸರ್.
ನೀನು ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ಸರ್, ಏನ್ ಹೀಗೆಲ್ಲ ಮಾತಾಡ್ತಾ ಇದೀರ?
ಕೋಪ ಪಡಬೇಡ. ನೀನು ನನ್ನ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ನಿನಗೆ ಈ ಜಾಬ್ನ ಕೊಡ್ತೀನಿ.
ಏನ್ ಸರ್ ನೀವು ನನಗ್ ಕೆಲ್ಸ ಕೊಡ್ತೀನಂತ ಹೇಳಿ ಈ ಥರ ಎಲ್ಲ ಮಾತಾಡ್ತಾ ಇದೀರ?
ಅದು ನಿನಗಿಷ್ಟ ಇಲ್ಲ ಅಂದರೆ ಬಿಟ್ಬಿಡು. ಏನೋ ಕೇಳಬೇಕು ಅಂದ್ಕೊಂಡೆ, ನಿನಗಿಷ್ಟ ಇಲ್ಲ ಅಂದರೆ ಹೇಳ್ಬಿಡು, ನೋ ಪ್ರಾಬ್ಲಮ್.
ಅದೂ, ನೀವು ಸಡನ್ನಾಗ್ ಈ ಥರ ಕೇಳಿದ್ಕೂಡ್ಲೇ ನಂಗೇನ್ ಹೇಳ್ಬೇಕಂತನೇ ಗೊತ್ತಾಗ್ತಾ ಇಲ್ಲ.
ನಿನಗೆ ಇದರಲ್ಲಿ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು. ನನ್ನ ಮನಸ್ಸಲ್ಲಿ ಇದ್ದಿದ್ದು ಕೇಳಿದೆ. ನಿನಗೆ ಓಕೆ ಅಂದರೆ ಹೇಳು, ಇಲ್ಲಾಂದರೆ ತೊಂದರೆ ಇಲ್ಲ.
ಹ್ಮ್.
ಅದು ಮಾತ್ರ ಅಲ್ಲ, ಕೆಲಸದಲ್ಲಿ ಜಾಯಿನ್ ಮಾಡಿದ್ರೆ ಫಿಫ್ಟಿ ತೌಸಂಡ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ನೀನು ನನ್ನ ಜೊತೆ ಇದ್ದರೆ ತಿಂಗಳಿಗೆ ಒನ್ ಆ್ಯಂಡ್ ಹಾಫ್ ಲ್ಯಾಕ್ವರೆಗೂ ಕೊಡ್ತೀನಿ.
ಹ್ಮ್.
ಚೆನ್ನಾಗಿ ಯೋಚನೆ ಮಾಡು.
ಹ್ಮ್. ಓಕೆ ಸರ್, ಯೋಚ್ನೆ ಮಾಡಿ ಹೇಳ್ಲಾ?
ಹ್ಞೂ ಓಕೆ, ಚೆನ್ನಾಗಿ ಯೋಚನೆ ಮಾಡು. ನಿನ್ನ ನಿರ್ಧಾರ ನನಗೆ ಯಾವಾಗ ಹೇಳ್ತೀಯಾ? ನಾಳೆ ಹೇಳ್ತೀಯಾ?
ಆಂ, ನಾಳೆ ಹೇಳ್ತೀನಿ ಸರ್.
ಓಕೆ, ಒಳ್ಳೆ ಪಾಸಿಟಿವ್ ರಿಸಲ್ಟ್ನ ಹೇಳು, ಓಕೆನಾ?
Okay sir.
ಹ್ಞೂ Okay.
Okay sir, bye.
ಹ್ಞೂ Bye.
Sir. Sir. ಏನಿವ್ರು ಮನೇಲಿಲ್ವಾ? Sir. Sir.
ಹಾಂ, ಏಯ್ ನೀನಾ? ಬಾ ಬಾ, ಡೋರ್ನ ಕ್ಲೋಸ್ ಮಾಡು.
ಹ್ಮ್. ಏನ್ ಸರ್, ಇನ್ನೂ ಎದ್ದೇಳ್ಲಿಲ್ವಾ?
ನೈಟು ನಿದ್ದೆ ಮಾಡಿದ್ದು ಲೇಟಾಯಿತು.
ಹ್ಮ್ ಹ್ಮ್.
ಅದೆಲ್ಲ ಇರಲಿ, ನಾನು ಹೇಳಿದ ಬಗ್ಗೆ ನೀನು ಏನು ಯೋಚನೆ ಮಾಡಿದೆ? ಇವತ್ತು ಉತ್ತರ ಕೊಡ್ತೀನಿ ಅಂತ ಹೇಳಿದೆ.
ಅದನ್ನ ಹೇಳ್ಬೇಕಂತನೇ ಬಂದೆ ಸರ್.
ಹ್ಞೂ, ಹಾಗಾದರೆ ಹೇಳು, ಏನು ನಿರ್ಧಾರ ಮಾಡಿದ್ಯಾ?
ಅದು... ಅದೇನಂದ್ರೆ, ನನಗ್ ಓಕೆ ಸರ್.
ಏನು ಓಕೆನಾ? ನನ್ನ ಜೊತೆನೇ ಕಂಟಿನ್ಯೂ ಆಗಿ ಇದ್ಬಿಡ್ತೀಯಾ?
ತಿಂಗ್ಳು ನೀವು ಒನ್ ಅಂಡ್ ಹಾಫ್ ಲ್ಯಾಕ್ಸ್ ಕೊಟ್ರೆ ನಾನಿರ್ತೀನಿ ಸರ್.
ಖಂಡಿತವಾಗ್ಲೂ ಕೊಡ್ತೀನಿ. ನಿನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೂಡ ರೆಡಿ ಮಾಡಿಟ್ಬಿಟ್ಟೆ ನೋಡು.
ಹೌದಾ ಸರ್?
ಸರ್, ತುಂಬಾ thanks sir. ನನಗ್ ಕೆಲ್ಸ ಕೊಟ್ಟು ಒನ್ ಅಂಡ್ ಹಾಫ್ ಲ್ಯಾಕ್ ಸ್ಯಾಲ್ರಿನೂ ಕೊಟ್ಟಿದೀರ. ಈ ಸಹಾಯನ ನಾನ್ ಯಾವತ್ತೂ ಮರೆಯಲ್ಲ ಸರ್.
ಬರೀ thanks ಮಾತ್ರ ನನಗೆ ಸಾಲಲ್ಲ, ನೀನು ನನಗೆ ಬೇಕಾಗಿರೋದು ಎಲ್ಲನೂ ಮಾಡಬೇಕು.
ಶ್ಯೂರ್ ಸರ್, ಇವಾಗ್ಲಿಂದ ನಾನ್ ನಿಮ್ ಪರ್ಸನಲ್ ಸೆಕ್ರೆಟರಿ ಅಲ್ವಾ? ನೀವ್ ಹೇಳಿದ್ದನ್ನೆಲ್ಲ ಮಾಡ್ತೀನಿ ಸರ್.
ಹ್ಞೂ, ಓಕೆ.
ಸರ್, ನನಗೊಂದ್ ಚಿಕ್ ಡೌಟಿದೆ.
ಏನು ಡೌಟಾ? ಏನದು?
ನೀವ್ ಯಾಕಿನ್ನೂ ಮದ್ವೆನೇ ಮಾಡ್ಕೊಳ್ದೇ ಇದೀರ?
ಹ್ಞೂ, ಏನೋ ಅನಿಸ್ಲಿಲ್ಲ. ನಿನಗೆ ಓಕೆ ಅಂದರೆ ಹೇಳು, ನಿನ್ನೇ ಮಾಡ್ಕೋತೀನಿ.
ಸರ್, ಕಾಮಿಡಿ ಮಾಡ್ಬೇಡಿ ಸರ್. ನೀವೆಷ್ಟ್ ದೊಡ್ಡ್ ಶ್ರೀಮಂತ್ರು, ನೀವು ನನ್ನ ಮದುವೆ ಮಾಡ್ಕೊಳ್ತೀನಂತ ಹೇಳ್ತಾ ಇದೀರ!
ಇಲ್ಲಿ ನೋಡು, ನಿನಗೆ ನಾನು ಇಷ್ಟ ಆಯ್ತಂದ್ರೆ ಹೇಳು.
ನಿಜ್ವಾಗ್ಲೂ ಕೇಳ್ತಾ ಇದೀರಾ? ನನಗ್ ನಂಬಕ್ಕೇ ಆಗ್ತಿಲ್ಲ ಸರ್.
ನಿಜನೇ, ನಿನಗೆ ನಾನು ಓಕೆ ಅಂದರೆ ಹೇಳು, ನಿನ್ನನ್ನೇ ಖಂಡಿತವಾಗ್ಲೂ ಮಾಡ್ಕೋತೀನಿ. ನಿನ್ನ ಮನೆಯವರು ಈ ಮದುವೆಗೆ ಒಪ್ಕೋಬೇಕಲ್ಲ, ಇಲ್ಲಾಂದರೆ ನಿನ್ನ ಪೇರೆಂಟ್ಸ್ ಹತ್ರ ನಾನೇ ಮಾತಾಡ್ತೀನಿ. ನಿಮ್ಮ ಮನೆಯವ್ರಿಗೆ ಓಕೆ ಅಂದರೆ ಖಂಡಿತವಾಗ್ಲೂ ನಾನು ಮದುವೆ ಮಾಡ್ಕೋತೀನಿ. ಆವಾಗ ನೀನು ನನ್ನ ಪರ್ಸ್ನಲ್ ಅಸಿಸ್ಟೆಂಟಿಂದ ವೈಫಾಗಿ ಪ್ರಮೋಷನ್ ತೊಗೊಬಿಡ್ತೀಯಾ?
ಸರ್, ನಿಜಾನೇ ಹೇಳ್ತಾ ಇದೀರಾ ಇಲ್ಲ ಕಾಮಿಡಿ ಮಾಡ್ತಾ ಇದೀರಾ?
<sighs> ಏಯ್, ನಾನು ಸೀರಿಯಸ್ ಆಗೇ ಹೇಳ್ತಾ ಇರೋದು.
ಹಾಗಾದ್ರೆ ನಾನ್ ಒಂದ್ಸಲ ನನ್ ಮನೇಲ್ ಮಾತಾಡ್ಬಿಟ್ ಹೇಳ್ತೀನಿ ಸರ್.
ಆ ವಿಷಯದ ಬಗ್ಗೆ ಎಲ್ಲ ಆಮೇಲೆ ಮಾತಾಡೋಣ, ಮೊದಲು ಇಲ್ಲಿ ಬಂದು ಕುತ್ಕೋ.
ಮ್ಮ್, ಸರಿ ಸರ್, ನಾನ್ ಹೊರಡ್ತೀನಿ.
ಹ್ಞೂ
ಅಲ್ಲ ಸರ್, ನಾನ್ ಆಫೀಸಲ್ಲ್ ಯಾವಾಗ್ ಜಾಯಿನ್ ಮಾಡ್ಬೇಕು?
ಹ್ಞೂ ನೆಕ್ಸ್ಟ್ ಮಂತು ಫಸ್ಟ್ ವೀಕಲ್ಲಿ ಜಾಯಿನ್ ಮಾಡಿದ್ರೆ ಸಾಕು.
Okay sir.
ಹ್ಞೂ.
Sir? Sir?
ಯಾರು ನೀವು?
Sir, Rishi sir ಇಲ್ವಾ?
ರಿಷಿ ಇಲ್ಲಿಲ್ವೇ?
ಎಲ್ಲ್ ಹೋದ್ರವ್ರು? ಅವ್ರ್ ನಂಬರ್ ಮಿಸ್ ಮಾಡ್ಬಿಟ್ಟೆ, ಸ್ವಲ್ಪ ಕೊಡ್ತೀರಾ?
ಹ್ಞೂ, ಕೊಡ್ತೀನಿ. ಆದರೆ ಅವನ ನಂಬರ್ ವರ್ಕ್ ಆಗ್ತಿಲ್ವೇ?
ಏನ್ ಸರ್, ಏನ್ ಪ್ರಾಬ್ಲಮ್ ಆಯ್ತು?
ಆ ರಿಷಿ ದೊಡ್ಡ ಫ್ರಾಡು, ಅದಕ್ಕೆ ಅವನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟೆ.
ಏನ್ ಸರ್ ಹೇಳ್ತಾ ಇದೀರ? ನನಗೇನೂ ಅರ್ಥಾಗ್ತಾ ಇಲ್ಲ.
ರಿಷಿ ನನ್ನ ಮನೇಲಿ ಕೆಲಸ ಮಾಡ್ತಾ ಇದ್ದ. ನಾನು ಪದೇ ಪದೇ ಫಾರಿನ್ಗೆ ಹೋಗಿ ಬರ್ತಾ ಇರ್ಬೇಕಾದ್ರೆ ಈ ಮನೆನ ಅವನ್ನ ನೋಡ್ಕೊಳಕ್ ಹೇಳಿದ್ನೆ. ಬರೋರ ಹತ್ರ ಎಲ್ಲ ಈ ಮನೆ ಅವಂದಂತ ಹೇಳ್ಕೊಂತಾ ಇದ್ದ. ಈ ವಿಷಯ ನಮ್ಮ ರಿಲೇಟಿವ್ಸ್ ಗೊತ್ತಾಗಿ ಅವ್ರು ಕಾಲ್ ಮಾಡಿ ನನಗೆ ಹೇಳಿದ್ರು. ನಾನು ನಿನ್ನೆ ರಾತ್ರಿನೇ ಫಾರಿನಿಂದ ಬಂದೆ, ತಕ್ಷಣ ಕೆಲಸದಿಂದ ತೆಗೆದಾಕಿದ್ನೆ.
ಸರ್, ನೀವ್ ಹೇಳೋದ್ ಯಾವ್ದೂ ನಂಗ್ ನಿಜ್ವಾಗ್ಲೂ ಅರ್ಥಾಗ್ತಿಲ್ಲ. ರಿಷಿ ನಿಮ್ಮನೆ ಕೆಲ್ಸದವ್ರಾ? ಇದು ನಿಮ್ಮನೆನಾ?
ಹೌದು, ಇದು ನನ್ನ ಮನೆನೇ. ನೀವ್ಯಾರು?
ನಾನ್ ಮೇಲ್ಗಡೆ ಇರೋ ಮನೆಗೆ ಬಾಡಿಗೆಗೆ ಬಂದೆ ಸರ್. ರಿಷಿನೇ ನನ್ಗ್ ಆ ಮನೆನ ಬಾಡ್ಗೆಗೆ ಕೊಟ್ರು ಸರ್.
ಅಲ್ಲಿ ಮೇಲ್ಗಡೆ ಇರೋ ರೂಮಾ?
ಹೌದು ಸರ್.
ಅದನ್ನು ನಿಮಗೆ ಬಾಡಿಗೆ ಕೊಟ್ಟಿದ್ದಾನಾ?
ಹೌದು ಸರ್, ಅವ್ರೇ ನನಗ್ ರೆಂಟಿಗ್ ಕೊಟ್ಟಿದ್ದು. ತಿಂಗ್ಳು ಐದ್ ಸಾವಿರ ರೆಂಟು ಅಂತ ಹೇಳುದ್ರು. ಅಡ್ವಾನ್ಸ್ ಹತ್ತ್ ಸಾವಿರ ಕೊಟ್ಟೆ, ಆದ್ರೆ ಅದನ್ನ ತಿರ್ಗಾ ವಾಪಸ್ ನನ್ಹತ್ರ ಕೊಟ್ರು. ಇದು ಅವ್ರ ಸ್ವಂತ ಮನೆ ಅಂತ ನನ್ಹತ್ರ ಹೇಳುದ್ರು.
ಏನಮ್ಮ, ಅವನ ಮಖ ನೋಡಿದರೆ ನಿನಗೆ ಹೌಸ್ ಓನರ್ ಥರ ಕಾಣಿಸ್ತಾ ಇದ್ದಾನೆ.
ಸರ್, ಎಲ್ಲ ನನ್ ಹಣೆಬರಹ ಸರ್. ಆ ರಿಷಿ ಹೇಳಿದ್ದನ್ನೆಲ್ಲ ನಂಬಿ ನಾನ್ ಮೋಸ ಹೋದೆ ಸರ್.
ಏನಮ್ಮ, ಏನೇನೋ ಹೇಳ್ತಾ ಇದೀಯಾ?
ನಿಜಾನೇ ಸರ್, ಅವ್ರು ನನ್ನ ಯೂಸ್ ಮಾಡ್ಬಿಟ್ರು.
ಸರಿ ಸರಿ, ಅಳ್ಬೇಡಿ, ಒಳಗಡೆ ಬನ್ನಿ. ತಗೊಳ್ಳಿ, ಫಸ್ಟ್ ನೀರು ಕುಡೀರಿ. ಇವಾಗ ಹೇಳಮ್ಮ, ಏನಾಯಿತು?
ಸರ್, ನನಗ್ ಕೆಲ್ಸ ಇಲ್ಲ ಸರ್. ನಾನ್ ಕೆಲ್ಸ ಹುಡುಕ್ಕೊಂಡು ಈ ಊರಿಗ್ ಬಂದೆ. ರಿಷಿ ಅವ್ರ್ ಕಂಪನಿನಲ್ಲಿ ನನಗ್ ಕೆಲ್ಸ ಕೊಡ್ತೀನಂತ ಹೇಳಿ ನನ್ನ ಮೋಸ ಮಾಡ್ಬಿಟ್ರು ಸರ್. ತಿಂಗ್ಳಿಗ್ ಒಂದೂವರೆ ಲಕ್ಷ ಸಂಬ್ಳ ಕೊಡ್ತೀನಿ ಅಂತ ಹೇಳುದ್ರು ಸರ್. ಅದು ಮಾತ್ರ ಅಲ್ಲ, ಅವ್ರಿಗ್ ಸೌದಿ ಅರೇಬಿಯಾನಲ್ಲಿ ನಾಲ್ಕೈದು ಪೆಟ್ರೋಲ್ ಬಾವಿಗಳೂ ಇದೆ ಅಂದ್ರು ಸರ್. ಒಂದು ಶಿಪ್ಪು ಕೂಡ ಇದೆ ಅಂತ ಹೇಳುದ್ರು ಸರ್.
ಹಾಗಾ? ಅವನು ನಿನ್ನ ಚೆನ್ನಾಗಿ ಅಮರ್ಸಿದಾನಮ್ಮ.
ಅದು ಮಾತ್ರ ಅಲ್ಲ ಸರ್, ಅವ್ರು ಈ ಥರ ಮಾತಾಡಿ ಆಸೆ ತೋರ್ಸಿ ನನ್ನ ಯೂಸ್ ಮಾಡ್ಕೊಂಡ್ರು ಸರ್.
ಏನಮ್ಮ ಇಷ್ಟೊಂದು ಅಮಾಯಕವಾಗಿದೆಯಾ? ಓದಿರೋ ಥರನೇ ಕಾಣಿಸ್ತಾ ಇದ್ದೀರಾ. ಅವನ ಬಗ್ಗೆ ಏನೂ ಗೊತ್ತಿಲ್ಲದೆ ಅವನ್ನ ಹೇಗಮ್ಮ ನಂಬಿದೆ? ನಿನಗೆ ಯಾವ ರೀತಿ ಸಮಾಧಾನ ಹೇಳೋಕಂತ ಗೊತ್ತಾಗ್ತಿಲ್ಲಮ್ಮ. ಅವನ ನಂಬರ್ ನನ್ನ ಹತ್ರ ಇದೆ, ಆದರೆ ಅದು not in use ಅಂತ ಬರ್ತಾ ಇದೆ. ಒಂದು ಕೆಲಸ ಮಾಡು, ನೀನು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡು. ಅವನ್ನ ಅವ್ರು ನೋಡ್ಕೊತಾರೆ. ಅವನೆಲ್ಲಿರ್ತಾನಂತ ನನಗೂ ಗೊತ್ತಿಲ್ಲ. ನನ್ನ ಕ್ಷಮಿಸಮ್ಮ, ನನ್ನಿಂದ ನಿನಗೆ ಹೆಲ್ಪ್ ಮಾಡೋಕ್ಕಾಗಲ್ಲಮ್ಮ.
ಪರ್ವಾಗಿಲ್ಲ ಸರ್.
ಸರಿ.